ಆ ಶಾಲೆಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಶಾಲಾ ಮಕ್ಕಳಲ್ಲಿ ಜೋಶ್ ಇಮ್ಮಡಿಗೊಂಡಿತ್ತು. ಜಗಮಗಿಸುವ ಲೈಟ್ನಲ್ಲಿ ಮಕ್ಕಳ ಕಲರವ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಇಷ್ಟು ದಿನ ಸಮವಸ್ತ್ರ ಜೊತೆಗೆ ಕಾಲೇಜಿಗೆ ಆಗಮಿಸುತ್ತಿದ್ದ ವಿದ್ಯಾರ್ಥಿನಿಯರಲ್ಲಿ ಡ್ರೆಸ್ ಕೋಡ್ ಚೇಂಜ್ ಕೂಡ ಆಗಿತ್ತು. ಬಣ್ಣ ಬಣ್ಣದ ವಿದ್ಯುತ್ ದೀಪಗಳೊಂದಿಗೆ ಕಲರ್ಫುಲ್ ವೇದಿಕೆ ಕಣ್ಣು ಕುಕ್ಕುತ್ತಿತ್ತು. ಬೋಧಕ ವರ್ಗದಲ್ಲಿ ಗಡಿಬಿಡಿ ಜೊತೆಗೆ ಸಂತೋಷ ಎದ್ದು ಕಾಣುತ್ತಿತ್ತು. ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣವಾಗಿದ್ದು ವಿಶ್ವಪರ್ವ. ಅರೆ, ಅದೇನಿದು ವಿಶ್ವಪರ್ವ ಅಂತೀರಾ? ಅದನ್ನೇ ಹೇಳ್ತೀವಿ ನೋಡಿ. ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆ ವತಿಯಿಂದ ವಿಶ್ವಪರ್ವ ಉತ್ಸವ. ಕಾಲೇಜ್ ಅಂಗಳದಲ್ಲಿ ಚಿಣ್ಣರ ಕಲರವ, ಸಾಂಸ್ಕೃತಿಕ ವೈಭವ. ಎಸ್, ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆ hd kote ತಾಲೂಕಿನಲ್ಲಿ ಗುಣಮಟ್ಟ ಶಿಕ್ಷಣ ನೀಡುತ್ತಾ ಬರುತ್ತಿರುವ ಶಿಕ್ಷಣ ಸಂಸ್ಥೆ. ಇಲ್ಲಿ ವಿದ್ಯಾಭ್ಯಾಸ ಕಲಿತಿರುವ ಅದೆಷ್ಟು ಮಕ್ಕಳು ಇವತ್ತು ತಮ್ಮ ಭವಿಷ್ಯ ರೂಪಿಸಿಕೊಂಡಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ, ಇತರರಿಗೆ ಮಾದರಿಯಾಗುವ ಮೂಲಕ ಶಿಕ್ಷಣ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ಹೀಗೆ ಶಿಕ್ಷಣಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟು ಉನ್ನತ ವಿದ್ಯಾಭ್ಯಾಸಕ್ಕೆ ದಾರಿ ಮಾಡಿಕೊಡುತ್ತಿರುವ SVG Centre of Excellence Shri Vishwabharati ಶಿಕ್ಷಣ ಸಂಸ್ಥೆ ವತಿಯಿಂದ ವಿಶ್ವಪರ್ವ 2026ರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಲಾ ಕಾಲೇಜು ವಾರ್ಷಿಕೋತ್ಸವ ಪ್ರಯುಕ್ತ ಹಮ್ಮಿಕೊಂಡಿದ್ದ ವಿಶ್ವಪರ್ವ ಕಾರ್ಯಕ್ರಮಕ್ಕೆ ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ವಿಶ್ವನಾಥ ಶೇಷಾಚಲ, ಕ್ಷೇತ್ರ ಶಿಕ್ಷಣಾಧಿಕಾರಿ CN Raju, Shri Vishwabharati ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಶ್ರುತಿ ಶಿವಣ್ಣ ವಿಶ್ವನಾಥ್, ಪ್ರಾಂಶುಪಾಲರಾದ ಕುಮಾರಸ್ವಾಮಿ ಸೇರಿದಂತೆ ವೇದಿಕೆ ಮೇಲಿದ್ದ ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ CN Raju, ಇತ್ತೀಚಿನ ದಿನಗಳಲ್ಲಿ ಮೌಲ್ಯಾಧಾರಿತ ಶಿಕ್ಷಣ ಕುಸಿಯುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಇವತ್ತು ಶಿಕ್ಷಣ ನೀವು ತಿಳ್ಕೊಂಡಿರೋಂಥದ್ದು ಶಾಲೆಗಳಿಗೆ ಮಕ್ಕಳನ್ನು ಕಳಿಸ್ಬಿಟ್ರೆ, ನಾವು ಫೀಸ್ ಕೊಟ್ಬಿಟ್ರೆ ಎಲ್ಲ ಅವರೇ ಕಲಿಸ್ತಾರೆ, ಎಲ್ಲ ಅವರೇ ಮಾಡ್ತಾರೆ ಅನ್ನೋದೊಂದು ನಿಮ್ಮಲ್ಲಿರೋಂಥ ಮನೋಧರ್ಮ. ಒಪ್ಕೊಳ್ಳೋಣ, ಆಯಿತು, ಫೀಸ್ ಕೊಡ್ತೀರಿ, ಶಾಲೆಗೆ ಕಳಿಸ್ತೀರಿ, ಶಿಕ್ಷಕರು ಕಲಿಸ್ತಾರೆ. ದಿನದ 24 ಗಂಟೆಯಲ್ಲಿ ಹೆಚ್ಚು ಸಮಯಗಳ ಕಾಲ 8 ಗಂಟೆ ಮಾತ್ರ ಅವನು ಶಾಲಾವಧಿಯಲ್ಲಿರೋಂಥದ್ದು, ಬೆಳಗ್ಗೆ 9 ಗಂಟೆಯಿಂದ ಬಂದರೆ. ಇನ್ನು ಉಳಿದಂತಹ 16 ಗಂಟೆಯನ್ನು ಮನೆಯಲ್ಲೇ ಮಗು ಕಾಲ ಕಳೆಯುವಂಥದ್ದು. ಮನೆಯಲ್ಲಿ ಮಗು ಕಲಿತಾ ಇದ್ದಾನೆ ಅಂತಂದರೆ ಯಾವ ರೀತಿ ಶಿಕ್ಷಣವನ್ನು ಮನೆಯಲ್ಲಿ ಮಗು ಕಲಿತಾ ಇದ್ದಾನೆ, ಪ್ರಸ್ತುತ ಸನ್ನಿವೇಶದಲ್ಲಿ ಮಗುವಿಗೆ ಅಗತ್ಯವಾಗಿ ಬೇಕಾಗಿರುವಂಥ ಶಿಕ್ಷಣ ಯಾವುದು? ಎಲ್ಲರೂ ಕೂಡ ಅಂಕಗಳ ಹಿಂದೆ ಓಡ್ತೀವಿ. ಅಂಕ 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 ಅಂಕಗಳು, ಮಾರ್ಕ್ಸ್ ಬರಬೇಕು, ಮಾರ್ಕ್ಸ್ ಬರಬೇಕು, ಫಸ್ಟ್ ಕ್ಲಾಸ್ ಬರೋದು, ಫಸ್ಟ್ ಕ್ಲಾಸ್ ಕೇಳೋದೇ ಇಲ್ಲ ಯಾರು ಇವಾಗ. ಡಿಸ್ಟಿಂಕ್ಷನ್ ಬರಬೇಕು, A+ ಬರಬೇಕು, ಎ ಬರಬೇಕು, A+ ಬರಬೇಕು, ಎಲ್ಲ CETಗೆ ಓದಬೇಕು, ಎಲ್ಲ ನೀಟ್ಗೆ ಹೋಗ್ಬೇಕು, ಎಲ್ಲ JEEಗೆ ಹೋಗ್ಬೇಕು, ಎಲ್ಲ IITಗೆ ಹೋಗ್ಬೇಕು. ಇದೇ ನಮ್ಮ ಗುರಿ. ಸೊ ಈ ಗುರಿ ಇಟ್ಕೊಳ್ಳಿ, ತಪ್ಪಲ್ಲ. ಪ್ರತಿಯೊಬ್ಬರು ಕೂಡ ಗುರಿ ಇಟ್ಕೊಂಡೇ ಮಕ್ಕಳನ್ನ ಶಾಲೆಗೆ ಕಳಿಸೋಂಥದ್ದು. ಆ ಗುರಿಯ ಜೊತೆಗೆ ಮಕ್ಕಳು ಬೆಳೀತಾ ಇರಬೇಕಾದಾಗ ಸಮಾಜದಲ್ಲಿ, ಪರಿಸರದಲ್ಲಿ, ಕುಟುಂಬದಲ್ಲಿ ಮೌಲ್ಯಗಳನ್ನು ಕಲ್ತ್ಕೋಬೇಕು. ಇವತ್ತು ಪ್ರಮುಖವಾಗಿ ಬೇಕಾಗಿರೋಂಥದ್ದು ಮೌಲ್ಯಯುತವಾದಂಥ ಶಿಕ್ಷಣ, ಮೌಲ್ಯಾಧಾರಿತ ಶಿಕ್ಷಣ. ಮೌಲ್ಯಾಧಾರಿತ ಶಿಕ್ಷಣ ಕುಸಿತಾ ಇದೆ. ಅದು ಕುಸಿದಕ್ಕೆ ಕಾರಣ ನಾವೇನೆ.
ಮುಂದಿನ ದಿನಗಳಲ್ಲಿ HD ಕೋಟೆಯಲ್ಲಿ CBSE ಶಾಲೆ, LKG UKG ಇಂದಲೇ ಇಂಗ್ಲಿಷ್ ಮೀಡಿಯಂ ಹಾಗೂ B.Ed college ಸ್ಥಾಪನೆ ಮಾಡಬೇಕೆಂಬ ಉದ್ದೇಶವಿದೆ ಎಂದು ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ವಿಶ್ವನಾಥ ಶೇಷಾಚಲ ಹೇಳಿದರು.
ಇನ್ನು ಮುಂದಿನ ದಿವಸಗಳಲ್ಲಿ ನನಗೆ HD ಕೋಟೆ ಒಳಗಡೆ ಒಂದು CBSE ಶಾಲೆ ಮಾಡಬೇಕು ಅನ್ನುವಂತ ಒಂದು ಬಹಳ ದೊಡ್ಡ ಉದ್ದೇಶ ಇದೆ. ಹಾಗೇನೆ ಕೂಡ 8ನೇ ಕ್ಲಾಸಿಂದ ಇಂಗ್ಲಿಷ್ ಮೀಡಿಯಂ ಮಾಡಬೇಕು, LKG UKG ಇಂದ ಇಂಗ್ಲಿಷ್ ಮೀಡಿಯಂ ಮಾಡಬೇಕು ಇದೇ ಪ್ರಿಮಿಸಿಸ್ ಒಳಗಡೆ ಅನ್ನುವಂಥ ಉದ್ದೇಶ ಇದೆ. B.Ed ಕಾಲೇಜಿನ ತಗೊಂಡ್ಬರ್ಬೇಕು HD ಕೋಟೆಗೆ ಅನ್ನುವಂಥ ಉದ್ದೇಶ ಇದೆ. ಇವೆಲ್ಲ ಉದ್ದೇಶಗಳು ಸಾಕಾರ ಆಗಬೇಕು ಅಂತ ಹೇಳಿದ್ರೆ ಈಗ ಹೇಗೆ ಯಾವ ತರ ಈಗ ಪೋಷಕರು ಅದ್ಭುತವಾದ ಜಾಗ HD ಕೋಟೆ, ನಮಗೆ ಸಕಲೇಶ್ಪುರ ಇರ್ಬೋದು, HD ಕೋಟೆ ಇರ್ಬೋದು, ಮೈಸೂರಿಗಿಂತ ನಮ್ಮ ಹೃದಯಕ್ಕೆ ಹತ್ತಿರ ಆಗುವಂತ ಜಾಗಗಳಿವು. ಯಾಕೆ ಅಂತಂದ್ರೆ ಅದ್ಭುತವಾದ ಜನ, ಇಲ್ಲಿಯ ಮಕ್ಕಳಿಗೆ ನೀವು ಏನ್ ಬೇಕಾದ್ರೂ ಕಲಿಸ್ಬೋದು. ಯಾಕೆ ಅಂದ್ರೆ ಯಾರಿಗೆ ಹಸುವಿನ ಬಗ್ಗೆ ಗೊತ್ತಿರುತ್ತೋ ಅವನು ಕಲಿಯೋದಕ್ಕೆ ಯಾವತ್ತೂ ರೆಡಿ ಇರ್ತಾನೆ.
ಹೊಟ್ಟೆ ತುಂಬಿದ ಕಡೆ ವಿದ್ಯೆ ಹೋಗೋದು ಬಹಳ ಕಡಿಮೆ. ಹಸಿವು ಎಲ್ಲಿ ಇರ್ತದೋ ಅಲ್ಲಿ ಕಲಿಕೆ ಜಾಸ್ತಿ. ಹಾಗಾಗಿ ನಮ್ಮ ಮಕ್ಕಳ ಕಲಿಕೆ ಅತ್ಯಂತ ಬಹಳ ಚೆನ್ನಾಗಿದೆ. ಇದಕ್ಕೆ ತಕ್ಕಂಗೆ ಮಕ್ಕಳಿಗೆ ಬೇಕಾದಂತ ನೀವೇ ನೋಡಿದ್ರೆ ಎಷ್ಟೆಲ್ಲ ನಾವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ, ಡಿಗ್ರಿಗೆ ಏನ್ ಮಾಡ್ತಾ ಇದೀವಿ, PUCಗೆ ಏನ್ ಮಾಡ್ತಾ ಇದೀವಿ, ಸ್ಕೂಲಿಗೆ ಏನ್ ಮಾಡ್ತಾ ಇದೀವಿ ಅಂತ ಹೇಳಿ ಇನ್ನೂ ಹೆಚ್ಚಿನ ಮಟ್ಟಿಗೆ ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಎಕ್ಸ್ಪೋಜರ್ನ ಈ ಊರಿಗೆ ತಗೊಂಡ್ ಬರ್ಬೇಕು, hd ಕೋಟೆಗೆ ತಗೊಂಡ್ ಬರ್ಬೇಕು ಅನ್ನೋಂಥ ನಮ್ಮ ಉದ್ದೇಶ ಇದೆ. hd ಕೋಟೆಯ ಜನಪದ ಸಂಸ್ಕೃತಿಗೆ ಒಂದಷ್ಟು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋಂಥ ಉದ್ದೇಶ ಇದೆ.
ಇನ್ನು ಇದೇ ವೇಳೆ ಶಾಲಾ ಮಕ್ಕಳು ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ಜಿಪಿ ಅವಾರ್ಡ್ ನೀಡಲಾಯಿತು. ಜೊತೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರನ್ನು ಶಿಕ್ಷಣ ಸಂಸ್ಥೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರಾಗಿ ಕೂಡ ಶ್ರೀಯುತರು ಕಾರ್ಯವನ್ನ ನಿರ್ವಹಿಸುತ್ತಾರೆ. ಶ್ರೀಯುತರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಪುರಸ್ಕೃತರಿಗೆ ಹಿಂದೆ ICFAಯಲ್ಲಿ business school and Akash education and ಇನ್ಸ್ಟಿಟ್ಯೂಷನ್ಗಳಲ್ಲಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಪ್ರಸ್ತುತ ಫಿಸಿಕ್ಸ್ ವಾಲಾನಲ್ಲಿ ಸೆಂಟರ್ ಹೆಡ್ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತರಿಗೆ ನಮ್ಮ ಶಿಕ್ಷಣ ಸಂಸ್ಥೆಯ ವತಿಯಿಂದ ಸನ್ಮಾನವನ್ನ ನೀಡಲಾಗ್ತಾ ಇದೆ. ಶ್ರೀಯುತರು ಸನ್ಮಾನವನ್ನ ಸ್ವೀಕರಿಸಿದ್ದಾರೆ. ಸನ್ಮಾನವನ್ನ ನೀಡಿದಂತಹ ಎಲ್ಲ ಗೌರವಾನ್ವಿತರಿಗೆ ನನ್ನ ನಮನಗಳ. ಇನ್ಫಿನಿಟಿ ಸ್ಕೂಲ್ ಸಂಸ್ಥಾಪಕರು ಕೂಡ ಆಗಿದ್ದಾರೆ. ಇವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ರಿಸರ್ಚ್ ಮತ್ತು ಇನೋವೇಷನ್, ಎಜುಕೇಶನಲ್ ಲೀಡರ್ಶಿಪ್ ನಲ್ಲಿ ಪರಿಣಿತಿಯನ್ನು ಹೊಂದಿದ್ದಾರೆ. ಶ್ರೀಯುತರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಕಿರು ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಎಲ್ಲ ಪೋಷಕ ಬಂಧುಗಳು ಹಾಗೂ ಎಲ್ಲ ವಿದ್ಯಾರ್ಥಿಗಳು ಹೆಚ್ಚಿನ ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಶ್ರೀಯುತರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಕಿರು ಸನ್ಮಾನ.
ಬಳಿಕ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಗಮನ ಸೆಳೆಯಿತು. ಸಿನಿಮಾ ಸೇರಿದಂತೆ ಒಳ್ಳೆಯ ಸಂದೇಶ ಸಾರುವ ಗೀತೆಗಳಿಗೆ ಪುಟಾಣಿ ಮಕ್ಕಳು ಹೆಜ್ಜೆ ಹಾಕಿ ನೋಡುಗರ ಗಮನ ಸೆಳೆದರು. ಅದರಲ್ಲೂ ಕಾಲೇಜು ವಿದ್ಯಾರ್ಥಿಗಳ ಡ್ಯಾನ್ಸು ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡಿದಂತೂ ಸತ್ಯ. ಒಟ್ಟಿನಲ್ಲಿ ಗುಣಮಟ್ಟ ಶಿಕ್ಷಣ ಮೂಲಕ ಮಕ್ಕಳ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತಿರುವ ಶ್ರೀ ವಿಶ್ವಭಾರತಿ ಶಿಕ್ಷಣ ಸಂಸ್ಥೆಗೆ ಒಳ್ಳೆಯದಾಗಲಿ, ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಗಳನ್ನು ಆಯೋಜಿಸಲಿ ಎಂದು ಶುಭ ಹಾರೈಸೋಣ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.